Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಗುರುವಾರ. ಸೊ ಕಾರ್ ತೊಗೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮೊನ್ನೆ ಕೊಡಲಿಲ್ಲ ಮಂಗಳವಾರ, ಯಾಕೆ ಅಂತಂದರೆ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇನ್ನೊಂದು ಅಪ್ರೂವಲ್ ಇತ್ತು, ಹಾಗಾಗಿ ಕೊಡಲಿಲ್ಲ. ಇವತ್ತು ತೊಗೊಬರಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಅವತ್ತಿಗಿನ್ನ ಖುಷಿ ಜಾಸ್ತಿ, ಇವತ್ತು ನಮ್ಮ ಮನೆ ಕಾರ್ ಬರ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ನಾನು ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಇಬ್ಬರೂ ಕೂಡ ಹೋಗ್ತಾ ಇದ್ದೀವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹಾಯ್ ರೀ ಫ್ರೆಂಡ್ಸ್, ಇದೇ ನಮ್ಮದು ಏನು ಶೋರೂಮು ಏನು ಶೋರೂಮ್ ಅಂತ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಆಗ್ತಾಯಿದ್ರಿ. ಸೆಕೆಂಡ್ ವೆಹಿಕಲ್ ಬೈಕ್ ಶೋರೂಮ್ ಇದೆ. ನಮ್ಮ ಯಜಮಾನ್ರೆ ಓನರು. ಯಾರಿಗಾದ್ರೂ ಬೈಕ್ ಬೇಕು ಅಂತ ಅಂದರೆ ಚಂದ್ರಾಯಪಟ್ಟಣದಲ್ಲೇ ಇದ್ದು ಕಮೆಂಟ್ ಮಾಡಿ. ಮುಂಚೆ ಫ್ರೆಂಡ್ಸ್ ವೆಹಿಕಲ್ ಸೆಕೆಂಡ್ ಶೋರೂಮ್ ಅಂತ ಇತ್ತು, ಇವಾಗ ಫ್ರೆಂಡ್ಸ್ ಲಿಂಕ್ ಆಟೋ ಎಂತದು
Friends auto line
auto links showroom. ನಮ್ಮದು ಸೆಕೆಂಡ್ ಶೋರೂಮ್ ಎಲ್ಲಿ ಬರುತ್ತೆ ಅಂತ ಅಂದರೆ ಕೋರ್ಟ್ ಆಪೋಸಿಟು ಜಡ್ಜ್ ಮನೆ ಇದೆ ಇಲ್ಲಿ. ಸೊ ಅದ್ರ ಆಪೋಸಿಟು ನಮ್ಮದು ಶೋರೂಮ್ ಇರೋದು, ಸೆಕೆಂಡ್ ಶೋರೂಮ್. ನೋಡ್ಕೊಬಿಡಿ ಅಡ್ರೆಸ್ ಇಲ್ಲೇ,
Yamaha showroom ಪಕ್ಕ.
ಯಮಹ ಶೋರೂಮ್ ಪಕ್ಕ ಇಲ್ಲೇ ಚಂದ್ರಾಯಪಟ್ಟಣದಲ್ಲಿ. ಸರೌಂಡಿಂಗಲ್ಲಿ ಯಾರಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ, ನಿಮ್ಗೆ ಏನಾದರೂ ಬೈಕ್ ಬೇಕು ಅಂತ ಇದ್ರೆ ಸೆಕೆಂಡ್ ಬೈಕು ನಮ್ಮ ಶೋರೂಮ್ಗೆ ಬನ್ನಿ, ಕಮ್ಮಿ ಮಾಡ್ಕೊಡ್ತೀವಿ.
ಹಾಂ
ನಿಮಿಷ ಹಂಗೆ.
ಇಲ್ಲ, ಗೊತ್ತಾಗಲ್ವಾ?
ಏನಂತ?
ಇನ್ನೊಂದು ಪೂಜೆ ಮಾಡಿ
ಯಾವ್ದಾ
ಇನ್ನೊಂದು ಪೂಜೆ ಮಾಡಿ.
ಅದು ಎಷ್ಟು?
ಮನೆಯಿಂದನೇ.
ಹ್ಞೂ,
ಅಲ್ಲ, ಲಾಸ್ಟ್ ಟೈಮ್ ಯಾಕೆ?
ಯಾವ್ದ್ರಲ್ಲಾರು ಕಮ್ಮಿ ಮಾಡಿದೀನ ಹೇಳಿ? ಎಲ್ಲದನ್ನು ಕೊಟ್ಟಿಲ್ವಾ?
ಹ್ಞೂ
ತಾಲಿ ಇನ್ನೊಂದ್ಸಲ ಕೊಡ್ತೀನಿ, ಇನ್ನೊಂದ್ಸಲ ಚಾಕ್ಲೇಟ್.
ಚಾಕ್ಲೇಟ್ ಬಾಕ್ಸ್ ಕೊಡ್ತಿದ್ದಾರೆ.
ಹ್ಞೂ
ಹಾಂ ಸರಿ ಆಯಿತು
ಅಲ್ಲಿ ಬ್ಯಾಗು ನಿಮಗೆ ಟೊಯೋಟದು.
ಟೊಮೆಟೊ ಬ್ಯಾಗ್ ಕೊಡ್ತಿದ್ದೀರ, ಬ್ಯಾಗ್ ಇಟ್ಕೊಂಡು ಎಲ್ಲಿ ಓಡಾಡೋದು?
ಹ್ಞೂ, ಬ್ಯಾಗ್
ಅದ್ರ ಜೊತೆ ಒಂದು ಕೀ ಪಂಚ್ ಇತ್ತಲ್ಲ, ಬ್ರ್ಯಾಂಡೆಡ್ ಕೀ ಇಟ್ಕೊಂಡು ಓಡೋದು.
ಕೀ ಬಂಚ್
ಹಾಂ,
ಬಾಡಿ ಕವರ್ ಬದಲು ಅದನ್ನೇ ಕೊಡ್ತೀರಾ? ಕೀ ಬಂಚ್ ಬೇಡ, ಅದು ನಮಗೆ ಹಾಸನಿಗೆ ಕೊಟ್ಟು ಕಳಿಸ್ಬೇಕು.
ಇಲ್ಲ, ಕೀ ಪಂಚ್ ಬೇರೆ, ಇದು ಗಾಡಿ ಜೊತೆ ಬರುತ್ತಲ್ವಾ? ಗಾಡಿ cover, body cover separate, key punch separate ಅಲ್ವಾ?
ಅದಕ್ಕೊಂದು ವಾರ ಎಷ್ಟು ಟೈಮ್ ಜಾಸ್ತಿ ಟೈಮ್ ಆಗುತ್ತೆ.
ಆಯಿತು.
ಅಲ್ಲಿ ಒಂದು ವಾರ ಬಿಟ್ಟೇ ಬಿಡಿ.
ಕೊಡ್ತೀವಿ.
ಈಗ ಕೀ ಪಂಚ್ ಇದು ಮಾಡೋದು ಚೆನ್ನಾಗಿರುತ್ತೆ ನೋಡಿದ್ರೆ.
ಕೀ ಬಂಚು ನಮ್ಮಲ್ಲಿ ಬರಲ್ಲ, ನೋಡೋಣ ಕೇಳ್ತೀನಿ.
ಹಾಂ
ಬಾಡಿ ಕವರ್ ಒಂದು ಇನ್ನೊಂದು ಟೂ ತ್ರೀ ಡೇಸ್ ಒಳಗಡೆ ರೆಡಿ ಮಾಡಿಕೊಡ್ತೀನಿ.
ಹಾಂ
ಗಾಡಿ ಕವರ್ ಮಾತ್ರ ಬ ಕೊಟ್ಟೆ ಕೊಡ್ತೀನಿ. ಬಾಡಿ ಕವರ್ ಬಾಡಿ ಕವರ್ ಇನ್ನು ನೇಮ್ ಹಾಕಿಸ್ಕೊಡ್ತೀನಿ.
ಸರಿ, ಅದೊಂದು ಕೊಡಿ. ಹಾಂ,
ಇನ್ನೇನು
ಏ ತೆಗೀರಿ.
ಫ್ರೆಂಡ್ಸ್, ಫೈನಲಿ ಗಾಡಿ ವೆರಿಫೈ ಆಯಿತು. ಇವಾಗ ತೊಗೊಂಡು ಹೋಗ್ತಾ ಇದೀವಿ ಮನೆಗೆ. ಗುರುವಾರನೇ, ರಾಯರ ದಿನನೇ ಬುಕ್ ಮಾಡಿದ್ದು, ರಾಯರ ದಿನನೇ ತೊಗೊಂಡು ಹೋಗ್ತಾ ಇದೀವಿ. ಇಷ್ಟು ದಿನ ವೆಯ್ಟ್ ಮಾಡಿದ್ವಿ
ಮತ್ತೆ ಯಾವತ್ತೂ ಬೇಕು ಅಂದ್ರೆ ಅವ್ರು ಕಳಿಸ್ತಾರೆ ರಾಯರು.
ಅಲ್ಲ ನೋಡಿ, ಅಲ್ವಾ? ನಿಜ.
ನಾನು ಫಸ್ಟ್ ಲೋನಲ್ಲಿ ತಗೋಣ ಅಂತ ಹೋದೆ. ಆಮೇಲೆ ಎಲ್ಲ ಬೈದ್ರು ಲೋನಲ್ಲಿ ಬೇಡ ಅಂತ.
ಬಡ್ಡಿ ಜಾಸ್ತಿ ಬರುತ್ತೆ.
ಅವಾಗ ನಮ್ಗೆ ಜೀರೋ ಡೌನ್ ಪೇಮೆಂಟ್ ಇರಲಿಲ್ಲ.
ಹ್ಮ್
ಆಮೇಲೆ zero percent E M I ಬಂತಲ್ಲ, ಇದಕ್ಕಿರ್ಲಿಲ್ಲ. ಫೋರ್ ಲೋನ್ ಹಾಕಿದ್ರೆ ಬಿ ಎಸ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಪ್ಲಸ್ಸಿಗಿತ್ತು.
ಹ್ಮ್
ಒಂದು ಅಪ್ ಟು ಇನ್ನೊಂದು ಫಾರ್ಟಿ ಫೈವ್ ಡೇಸ್.
ಸರಿ, ಓಪನ್ ಮಾಡಿ. ನಮ್ದು ಅಂತ ಸ್ವಂತ ಗಾಡಿ ಬಂದ್ಬಿಡ್ತು. ಎಷ್ಟು ವರ್ಷದ ಕನಸು ಗೊತ್ತಾ, ಈ ತರ ಒಂದು ಹೊಸ ಕಾರ್ ತಗೋಬೇಕು ಅಂತ. ಅವ್ರಿಗೆ ಬಾಯ್ ಮಾಡ್ಬಿಡಿ.
ಫೋರ್ ವೇ ಆಫ್ ಮಾಡ್ಕೊಡಿ ಸರ್.
ಬಾಯ್.
ಫೋರ್ ವೇ ಆಫ್ ಮಾಡ್ಕೊಡಿ. ಹಾಂ, ಓಕೆ ಸರ್, ಬರ್ತೀರಾ?
ಹಾ, ಓಕೆ, ಆಯ್ತು.
ಓಕೆ, ಬಾಯ್. ಒಳ್ಳೇದಾಗಲಿ sir. Okay.
Please fasten your seatbelts.
Seat belt ಹಾಕ್ಬೇಕಂತ ಹಾಕ್ರಿ.
Fuel level is low. Please fill the tank immediately.
ರೀ, ನಿಧಾನ ಓಡಿಸಿ. ಹಾ, ನೀನೊಳ್ಳೆ. ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ನಾಳೆ ಪೂಜೆ ಮಾಡಿಸ್ಬೇಕು ದೇವಸ್ಥಾನಕ್ಕೆಲ್ಲ. ಹಾಗಾಗಿ ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ತೀವಿ. ಬೆಳಗ್ಗೆಯಿಂದ ಏನೂ ನಾಷ್ಟ ಮಾಡಿಲ್ಲ. ಕಾರ್ ಬರೋವರೆಗೂ ಸಮಾಧಾನ ಇರಲಿಲ್ಲ. ಇವಾಗ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಸಿಕ್ಕಾಪಟ್ಟೆ, ಹೇಳಕ್ಕಾಗಲ್ಲ. ನಿಧಾನಕ್ಕೆ ನಡ್ರಿ, ಹೊಸ ಕಾರು ಅಂತ ಜಾಮ್ ಜೂಮ್ ಅನ್ಕೊಂಡು ಫಾಸ್ಟ್ ಆಗಿ ಹೋಗ್ಬೇಡ.
ವೆಹಿಕಲ್ಸ್ ತೊಗೊಂಡಾಗ ಮತ್ತು ಏನೋ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀವಿ ಅಂದಾಗ ಮನೆ ದೇವ್ರನ್ನ ಕೈ ಬಿಡಬಾರ್ದು, ನಮ್ಮ ಕಾಯೋದೇ ಮನೆ ದೇವರಂತೆ. ಸೊ ಹಾಗಾಗಿ ನಾವು ಇಷ್ಟೆಲ್ಲ ಒಂದು ಏನೋ ಒಂದು ಲೈಫಲ್ಲಿ ಸ್ವಲ್ಪ ಚೆನ್ನಾಗಿದ್ದೀವಿ ಅಂತ ಅಂದರೆ ನಾನು ನಂಬಿರೋ ದೇವರು. ಸೊ ಒಂದು ಇವಾಗ ಕಾರ್ ತೊಗೊಂಡಿದ್ದೀವಲ್ವ, ಸೊ ಮನೆ ದೇವರಿಗೆ ಫಸ್ಟ್ ಪೂಜೆನ ಮಾಡಬೇಕು. ಹಾಗಾಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮೂರಲ್ಲೇ ಇದೆ ಮನೆ ದೇವರು, ಬೆಂಕಿ ಆಂಜನೇಯ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಫಸ್ಟ್ ಪೂಜೆನ ಮಾಡಿಸ್ಬಿಟ್ಟು ದುರ್ಗದ ಹತ್ರ ನಮ್ಮದು ಹೆಣ್ಣು ದೇವರಿದೆ ಹೊನ್ನಮ್ಮ ಅಂತ ಅಂದ್ಬಿಟ್ಟು, ಅಲ್ಲಿಗೂ ಹೋಗಿ ಪೂಜೆನ ಮಾಡಿಸ್ಕೊಂಡು ಬರಬೇಕು.
ಪೆಟ್ರೋಲ್ ಪೆಟ್ರೋಲ್ ಆ ಕಡೆನಾ?
ನೋಡಿದ್ರಾ?
Thank you. ಇವಾಗ ನೋಡೇ ಕೇಳ್ತಿದ್ರ ಅನ್ಸುತ್ತೆ ರೀಲ್ಸ್, ಇವಾಗ ನೋಡೇ ಕೇಳ್ತಿದ್ರ ಅನ್ಸುತ್ತೆ.
ಒಂದ್ ಎರಡ್ ಸಾವಿರ ಹಾಕವ, ಒಂದ್ ಎರಡ್ ಸಾವಿರ ಹಾಕು.
ಹಾ, ಎರಡ್ ಸಾವಿರಕ್ಕೆ ಎಷ್ಟು ದಿವಸ ಆಗುತ್ತೆ? ಸನ್ರೂಫ್ ನನ್ನ ಮಗಳಿಗೆ ನನ್ನ ಮಕ್ಳಿಗೆ ಇಬ್ರಿಗೂ ತುಂಬಾ ಇಷ್ಟ. ಸೊ ಅದೊಂದು ಖುಷಿ. ಆದ್ರೆ ಏನ್ ಮಾಡೋದು, ಐದು ಲಕ್ಷ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾವೇನೇ ಬೇಡ ಅಂತ ಅಂದ್ಬಿಟ್ಟು ಇದನ್ನ ತಗೊಂಡಿದ್ದು. ಓ ಕಾರು ಸ್ಮೆಲ್ಲು ನನಗೆ ಆಗಲ್ಲ, ವಾಮಿಂಟ್ ರೂಢಿ ಆಗ್ಬೇಕು. ವಜ್ರಮುನಿ ಮುಖ.
ಕ್ಯಾಶ್ ಕೊಡ. ಎಷ್ಟು ಹತ್ತೊಂಬತ್ತು ಲೀಟ್ರ್ ಬತ್ತಾ? ಹೇಳಿ. ಏನ್ ಈಗ ಅಡ್ರೆಸ್ ಇಲ್ಲ ಏನಿಲ್ಲ.
ಎಲ್ಲಿ ತಗೋತೀರಾ?
ಇನ್ನಂತೆ ಆಯ್ತು ಕೊಡೋಣ. ಇಲ್ಲ ಈಗ ಇಪ್ಪತ್ತು ರೂಪಾಯಿ ಆದ.
ಚೆನ್ನಾಗಿದ್ದೀರಾ? ಎಷ್ಟದು?
ಹದಿನೈದು ರೂಪಾಯಿ.
ತಗೊಳ್ರಿ ಸುಮ್ನೆ, ಮನೇಲಿ ಬೇರೆ ಮಾಡ್ಕೊಂಡ್ ಕುತ್ಕೊಳಕ್ಕಲ್ಲ ಅವೆಲ್ಲನೇ.
ನಾಳೆ ಹೊತ್ತಿಗೆಲ್ಲ ಒಣಗೋಯ್ತವ ಅಂತ, ನಾಳೆ ಹೊತ್ತಿಗೆ ಒಣಗೋಯ್ತಾವ ಅಂತ.
ಏನು ಹಾಕಲ್ ತಗೊಳ್ಳಿ.
ಹೂವು ಒಣಗೋಗಲ್ಲ ನೋಡಪ್ಪ, ಇದು ಒಣಗೋಯ್ತೈತೆ. ಆ ಚೋಜ್ಗೆ ಮಾತಪ್ಪ ಈಗ ಹೇಳಿದ್ದು.
ಹದಿನೈದು ರೂಪಾಯಿ ವೇಸ್ಟ್ ಆತಲ್ಲ, ಹತ್ತು ರೂಪಾಯಿ ಮಾಡಿಲ್ಲ ಒಲಿ.
ಹ್ಮ್
ಇಪ್ಪತ್ತು ಇಪ್ಪತ್ತು ರೂಪಾಯಿ, ಇಪ್ಪತ್ತು ಅದಿಪ್ಪತ್ತು ನಲ್ವತ್ತು.
ಹಂಗಾಯ್ತಾ?
ಸಾಕು, ಒಂದ್ ಹತ್ತತ್ತು ರೂಪಾಯಿದ್ ಕೊಡಿ.
ಗಳಿಗೆ ತಗೊಳ್ಳಿ ಇಪ್ಪತ್ತು.
ಕೊಡಿ
ಅಡಿಕೆ
ಅಡ್ಕೆ.
ಒಂದು ಹತ್ತು ರೂಪಾಯಿ ಕೊಡ್ಲಾ?
ಹಾ ಕೊಡಿ.
ವ್ಯಾಪಾರ ಮಾಡ್ತಾ ಈಗ.
ಜೊತೆಗೆ ಬೇಡ. ನೂರ ಇಪ್ಪತ್ತು ರೂಪಾಯಿ ಅದು ಮುಗ್ದೋಯ್ತಲ್ಲ, ಇನ್ನೂ ಅಷ್ಟೊಂದಾಯ್ತಾ? ಹಾ, ಎಲ್ಲ ಒಂದೇ ಫಿಕ್ಸೆ.
ನೂರು
ಎಷ್ಟು ಚಿಪ್ಪಕ್ಕೆ?
ಎರಡು ಸಾಕಲ್ವಾ? ಕಾರ್ ಮುಂದೆ ಮತ್ತೆ ಇದು ಮಾಡ್ತಾರಾ?
ಆರು ಮುಂದೆ ಮಯಣ್ಮಗಾಲ ದೇವಸ್ಥಾನಕ್ಕಷ್ಟೇ.
ಸ್ವಲ್ಪ ಕಾಯಂಗಿರೋ ತೊಳಿ
ಹಾಂ,
ರೀ, ಅದು ಬೇಡ.
ಕಿಲೋ ಐತೆ. ಬಸ್ಸು ಬಸ್ಸು ಇನ್ನೂರು ರೇಟ್ ಆಗೋಯ್ತು, ಬಸ್ಸೇ ಹೋಯ್ತಾ? ಹಾಕೊಡೋದು ಮುನ್ನೂರು ಹಾಕಿ ಒಲೆ. ಇದೊಂದ ಇದು ಮುನ್ನೂರು ಹಾಕಿ, ಇನ್ನೊಂದು ಕಾಪಿ ತಗೊಂಡವ.
Thanks ಅಜ್ಜಿ.
ಏನ್ ಕೊಡ್ತ ಅಜ್ಜಿ?
ನಾವ್ ರೀಲ್ಸ್ ನೋಡ್ಬಿಟ್ಟು ಒಂದ್ ರೋಸ್ ಕೊಡ್ತಿದ್ದಾರೆ. ನಾವ್ ರೀಲ್ಸ್ ನೋಡ್ತಿರ್ತೀರಾ?
ಅಯ್ಯೋ,
ಹೌದಾ?
ಕಾಕಿನ ಮೂರು ಕಾಯಿ ದೊಡ್ಡ
ಹಾ ಸರಿ. ಪಾರ್ಟ್ನರ್ ಇಲ್ಲ, ಅವ್ರ ಅಕ್ಕರವ್ರಿಗೆ ಅವ್ರೆ.
ಅದನ್ನ ಚಚ್ಚಿನ ಕರ್ಕೊ ಕೂತಾಗ ಅದು ಯಾವಾಗಲೂ. ಹಾ,
ಹ್ಞೂ ಇಷ್ಟೇ. ಇನ್ನೇನು
ಸ್ವೀಟ್ ಎಲ್ಲ ತಗೋದು
ಸ್ವೀಟ್ ಮಾಮೂಲಿ ಎಲ್ಲಿ ತಾತಿದ್ರಿ?
ಅದೇ ತಗೊಂಬತ್ತೆ.
ಅದು ಇದು ಅರಸಿ
ಅಲ್ಲಿ ನಾನ್ ವೆಜ್ ಎಲ್ಲ ಮಾರಿ ಮಾಡ್ತಿರ್ತಾರೆ ಅಲ್ಲವನ?
ಅಲ್ಲಿ ಇದು ಯಾವ್ದದು ಆ ಕಡೆ ಇದೆಯಲ್ಲ ಅಕ್ಷತಾ ಹೋಟೆಲ್ ಪಕ್ಕ, ಉಡುಪಿ ಉಡುಪಿ ಉಡುಪಿಲಿ ಮಾಡಲ್ವಾ?
ಅಕ್ಷತ
ಬೆಳಗ್ಗೆನ ತಿಂಡಿ ತಿಂದಿರೋದಕ್ಕೆ ಒಂದು ರೌಂಡ್ ಸಣ್ಣ ಆಗ್ಬಿಟ್ಟಿದ್ದೀನಿ ಅನ್ಸುತ್ತೆ.
ಮಾಡಿ ಹಾಕಿದ್ಯಾ? ಎಷ್ಟು?
ಯಾರ್ರೀ ಅದು? ಯಾರೋಳು?
ನೆಕ್ಸ್ಟ್
ಎಕ್ಸು. ಪರವಾಗಿಲ್ಲ, ಎಲ್ಲ ಕಲ್ತು ಬಿಟ್ಟಿದ್ಯಾ ಎಕ್ಸು. ನಿನಗೆ ಅದು ಬೇರೆ ಎಕ್ಸು ಎಕ್ಸ್
ಎಲ್ಲ ರೀಲ್ಸ್ ಎಲ್ಲ ರೀಲ್ಸ್ ನೋಡಿ ನೋಡಿ ಕಲ್ತ್ಕೊಬಿಟ್ಟಿದ್ದೀವಿ.
ನಿನಗೆ ಎಕ್ಸ್ ಬೇರೆ ಬೇಕು ನಡಿ. ಓ ಎಕ್ಸ್ ಅಂತ ಎಕ್ಸು.
ಬರೋಬರ ವೆಜ್ಜಲ್ಲಿ ಏನೈತೆ?
ಸಾಸ್ ಏನು ಚೆನ್ನಾಗಿರುತ್ತೆ
ಕಾರ್ ಟೈಮ್ ಬಂದಿಲ್ಲ ಜನ.
ಬಿಡು, ಇಲ್ಲೇ ಇರ್ಲಿ.
ನಮ್ಮನೆಗೆ ನಮ್ಮನೆ ಲಕ್ಷ್ಮಿ ಫಸ್ಟ್ ಟೈಮು ಬರ್ತಾ ಇರೋದು. ಒಳ್ಳೇದ್ ಮಾಡಪ್ಪ ಬೆಂಕಿ ಆಂಜನೇಯ ತಂದೆ, ಎಲ್ಲ ನಿನ್ನ ಆಶೀರ್ವಾದ ತಂದೆ, ಎಲ್ಲ ಒಳ್ಳೇದ್ ಮಾಡಪ್ಪ.
ಇವಾಗ ಮನೆಗೆ ಬಂದ್ವಿ. ಕಾರ್ ನಿಲ್ಸೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಕಾರೇನೋ ತಗೊಬಂದ್ವಿ, ಬಟ್ ಜಾಗ ಇಲ್ಲ ನಿಲ್ಸೋದಕ್ಕೆ. ಅದು ಅದೇ ಒಂದು ಏನು ಮಾಡೋದು ಗೊತ್ತಿಲ್ಲ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.